ಅಮ್ಮ, ನಿಜವಾಗ್ಲೂ ನೀವು ಬದುಕು ಬಂದಿರೋದು ಮ್ಯಾಜಿಕ್ ಅಂದ್ರೂ ತಪ್ಪಾಗಲ್ಲ ಅಮ್ಮ. ಅಲ್ಲ, ಎಷ್ಟು ಯಾವ ಥರ ನಿಮ್ಗೆ ನಿಜವಾಗ್ಲೂ ಅಮ್ಮ ಐಸ್ ಮಾತ್ರ ಸಿಕ್ಕಾಪಟ್ಟೆ ಗಟ್ಟಿಯಾಗಿದೆ ಅಮ್ಮ. ನನಗಂತೂ ಎಷ್ಟು ಖುಷಿ ಆಯಿತು ಗೊತ್ತಾ ಈ ಮಾತು ಕೇಳ್ಬಿಟ್ಟು. ನಂದಿನಿ ಅವ್ರ ಮುಖ ಅಂತೂ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ನವೀನ್ ಅವ್ರ ಮುಖ, ನಂದಿನಿ ಅವ್ರ ಮುಖ, ಮನೇಲಿ ಪ್ರತಿಯೊಬ್ಬರೂ ತುಂಬ ಬೇಜಾರಾಗ್ಬಿಟ್ಟಿದ್ರು. ತುಂಬ ಸಿಕ್ಕಾಬಟ್ಟೆ ಏನೋ ಅವ್ರನ್ನ ಈ ಸದ್ಯಕ್ಕೆ ಅವ್ರನ್ನ ಏನೂ ಮೊದಲು ಥರ ಮಾಡೋಕ್ಕಾಗಲ್ಲ ಅನ್ಸ್ಬಿಟ್ಟಿತ್ತು ಅಮ್ಮ. ಅಲ್ಲ, ನೀವು ಬದುಕು ಬಂದಿರೋದು ಅಮ್ಮ, ನನಗಂತೂ ಹೊಸಿ ಖುಷಿ ಆಗ್ತಾಯಿಲ್ಲ ಅಮ್ಮ. ಸಿಕ್ಕಾಪಟ್ಟೆ ಸಂತೋಷ ಆಗ್ತಿದೆ ನನಗಂತೂ. ಅಲ್ಲ, ಇದು ಯಾವ ಥರ ಸುಮ್ಮನೆ ನಮ್ಮ ಮೇಲೆ ನಮಗೆ ಕೋಪ ಬರ್ತಿದೆ. ನಾವಾದರೂ ನಿಮ್ಮನ್ನ ಆಸ್ಪತ್ರೆಗಾದರೂ ಕರ್ಕೊಂಡೋಗಿದ್ರೆ ಏನಾದರೂ ಗೊತ್ತಾಗ್ತಾ ಇತ್ತು. ತುಂಬ ಕಷ್ಟ ಕೊಟ್ಬಿಟ್ವಿ ನಿಮಗೆ. ಇದ್ದಕ್ಕಿದ್ದಂಗೆ ಏನಾಗ್ಬಿಡ್ತು ನಿಮಗೆ, ಒಂದು ಗೊತ್ತಾಯ್ತಿಲ್ವಲ್ಲ.
ಅಯ್ಯೋ ಬುಡಪ್ಪ ಸೂರಿ, ಬಿಡು. ಅಲ್ಲ, ಸುಮ್ಮನೆ ಏನು ಮಾಡಕ್ಕೆದಲ್ಲವ, ಏನೋ ಬದುಕ್ ಬಂದೀವನಲ್ಲ, ನನಗೂ ಅಷ್ಟೇ. ಮೊದಲು ನಂದಿನಿನ ನವೀನನ ಸೂರಿನ ನೋಡಬೇಕು ನೋಡಬೇಕು ಅಂದ್ಬಿಟ್ಟು ಅಯ್ಯೋ ಮನೆಗೆ ಬಂದೆ. ಅಲ್ಲ, ನನಗೂ ಭಾರಿ ಬೇಜಾರಾಗೋಯ್ತು ಮೊದಲು, ಎಂಥ ಕೆಲಸ ಆಗೋಯ್ತು ಏನು ಎತ್ತ ಅಂತ. ಈಗಂತೂ ಭಾರಿ ಸಂತೋಷ ಆಯಿತು ನಿಮ್ಮನ್ನೆಲ್ಲ ನೋಡಿ, ಭಾರಿ ಖುಷಿ ಆಯಿತು ಕಣಪ್ಪ, ಭಾರಿ ಖುಷಿ ಆಯಿತು ಸೂರಿ. ನನ್ನ ಮಗಳಿಗೆ ಮೋಸ ಮಾಡ್ಬೇಡ ಕಣಪ್ಪ, ಅಚ್ಚುಕಟ್ಟಾಗಿ ನೋಡ್ಕೊ.
ಅಲ್ಲ ಅಮ್ಮ, ಏನೇನು ಮಾತಾಡ್ತಾ ಇದ್ದೀರಾ ನೀವು? ಚೆನ್ನಾಗಿ ಮಾತಾಡ್ತಾ ಇದ್ದೀರಾ.
ಏ ಹಂಗಲ್ಲ ಕಣಪ್ಪ, ನಿನ್ನ ಬಗ್ಗೆ ಗೊತ್ತು ಅಲ್ಲ, ನನಗೆ ಗೊತ್ತಿಲ್ಲ ನಿನ್ನ ಬಗ್ಗೆ, ಹಂಗಲ್ಲ ಹೇಳಿದ್ದು. ಏನೋ ಇತ್ತೀಚೆಗೆ ಹುಷಾರಿಲ್ದಂಗೆ ಆದ್ಮೇಲೆ ಹಿಂಗಾಗೋಯ್ತಲ್ಲ ಕತೆ ಅಲ್ಲವ, ಆಗ್ಲಿಂದ ಹುಸಿಯ ಯೋಚನೆ ನನ್ನ ಮಗಳ ಬಗ್ಗೆ ಅಷ್ಟೇಯ, ಇನ್ನೇನು ಇಲ್ಲ ಕತೆ ಅಷ್ಟೇ. ಅಯ್ಯೋ ಸ್ವಲ್ಪ ಯೋಚನೆ, ಇನ್ನೇನು ಮಾಡಕತ್ತದು. ಸರಿ ಕಣಪ್ಪ, ಸರಿ ಕತೆ, ಇನ್ನೇನು ಮಾಡಿಯಪ್ಪ? ಹಾಂ, ಅವ್ವ ಅಪ್ಪವರೆಲ್ಲ ಏನಂದ್ರು?
ಅಯ್ಯೋ ಅಮ್ಮ, ಈ ವಿಚಾರ ನಂದಿನಿಯವ್ರು ಹೇಳಿದಾಗ ನನಗೆ ತುಂಬ ಭಯ ಆಗ್ಬಿಟ್ಟಿತ್ತು. ಅಲ್ಲ, ನಂದಿನಿಯವ್ರು ಯಾಕೆ ಈ ಥರ ಹೇಳ್ತಿದ್ದಾರೆ? ಎಲ್ಲರೂ ನಾವೇನೇ ಎಲ್ಲ ಕಾರ್ಯ ಎಲ್ಲ ಮುಗಿಸ್ಬಿಟ್ಟು ಬಂದಿದ್ದೀವಿ. ಅಲ್ಲ, ನಂದಿನಿಯವರು ಏನಾದರೂ ನಿಮ್ಮ ಬಗ್ಗೆ ಯೋಚನೆ ಮಾಡಿ ಯೋಚನೆ ಮಾಡಿ ಏನಾದರೂ ಹೆಲ್ತ್ ಏನಾದರೂ ಹಾಳು ಮಾಡ್ಕೊಬಿಟ್ರೆ ಏನು ಮಾಡ್ಕೊಬಿಟ್ರು ಅಂತ ನನಗಂತೂ ಸಿಕ್ಕಾಪಟ್ಟೆ ಯೋಚನೆ ಆಗ್ಬಿಟ್ಟಿತ್ತು ಈ ಥರ ಹೇಳಿದಾಗ. ಆಮೇಲೆ ಇಲ್ಲಿ ಬಂದು ನೋಡಿದಾಗ ನಿಮ್ಮನ್ನೆಲ್ಲ ನೋಡಿದ್ನಲ್ಲ, ನಿಮ್ಮನ್ನ ನೋಡಿದ ತಕ್ಷಣ ನನಗೂ ಒಂದು ಸ್ವಲ್ಪ ಶಾಕಿ ಆಗೋಯ್ತು. ಆಮೇಲೆ ಇರೋ ಏನು ಎತ್ತ ಅಂತ ಇರೋ ಕತೆ ಎಲ್ಲ ಹೇಳಿದ್ರಲ್ಲ, ಅವಾಗ ಗೊತ್ತಾಯಿತು. ಅಲ್ಲಿವರೆಗೂ ನನಗೂ ಒಂದು ಸ್ವಲ್ಪನೂ ನಂಬಿಕೆ ಇಲ್ಲ ಅಮ್ಮ. ಹ್ಞೂ, ನಿಮ್ಮ ನೋಡೋ ತನಕನೂ ನನಗೆ ಅಲ್ಲಿಂದ ಬರೋ ತನಕ ಬರೀ ನಂದಿನಿಯವ್ರದ್ದು ಯೋಚನೆ ಆಗ್ಬಿಟ್ಟಿತ್ತು. ಏನು ಯಾಕೆ ಈ ಥರ ಮಾತಾಡ್ತಿದ್ದಾರೆ ನಂದಿನಿಯವರು, ಏನೇನೋ ಮಾತಾಡ್ತಿದ್ದಾರಲ್ಲ ಅಂತ. ಅದು ಅಲ್ಲದೆ ರುಕ್ಮಿಣಿ ಅವರು ಅಷ್ಟೇ, ಅವರು ನಂದಿನಿಯವ್ರ ಅಮ್ಮ ಬದುಕಿದ್ದಾರೆ ಬನ್ನಿ, ಏನೂ ಆಗಿಲ್ಲ ಹಾಗೆ ಹೀಗೆ ಅಂತಿದ್ದಾರೆ. ಏನಿಬ್ರು ಈ ಥರ ಆಡ್ತಿದ್ರಲ್ಲ, ಏನಾಯಿತು ಅಂತ ಯೋಚನೆನೇ ಬೇರೆ ಆಗ್ಬಿಟ್ಟಿತ್ತು. ನನಗಂತೂ ಸಾಕಾಗ್ಬಿಡ್ತು. ಯಾವತ್ತೂ ಈ ಥರ ಈಗ ಕತೆಗಳಲ್ಲಿ ಕೇಳಿದ್ದೆ, ಇಲ್ಲ ಏನಾದ್ರೂ ಪುರಾಣ ಅದು ಇದು ಕತೆ ಹೇಳಬೇಕಾದ್ರೆ ಆ ಥರ ಮ್ಯಾಜಿಕ್ಕು, ಸತ್ತಿರೋರು ಬದುಕೋದು ಅದನ್ನೆಲ್ಲ ಕೇಳಿರ್ತಿದ್ದು. ಏನು ನಿಜ ಜೀವನದಲ್ಲಿ ಇದ್ದೆ ಫಸ್ಟ್ ಟೈಮ್. ನಂಬೋಗ್ಲೋ ಬಿಡ್ಲೋ ಒಂದು ಗೊತ್ತಾಗಲಿಲ್ಲ ನನಗಂತೂ. ಆದರೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ನನಗೆ. ನಾನು ಬದುಕಿದ್ದೀರಲ್ಲ, ತುಂಬ ಖುಷಿ ಆಗ್ತಾ ಇದೆ. ಇವಾಗ ಮನೆಗೊಂದು ಕಳೆ ಬಂತು ಅಮ್ಮ. ಆಮೇಲೆ ಇವ್ರ ಮುಖ ಎಲ್ಲ ನೋಡ್ತಾ ಇದ್ರೆ ಇವಾಗ ಖುಷಿ ಆಗ್ತಿದೆ ನನಗೆ.
ಅಯ್ಯೋ ಬಿಡಪ್ಪ, ಎಲ್ಲ ಸರಿ ಆಯ್ತಲ್ಲ, ಅದನ್ನ ಎಷ್ಟಲ್ಲಿ ಮಾತಾಡಿದ್ರಿ ಏನು ಪ್ರಯೋಜನ? ಏನು ಇಲ್ಲ ಕತೆ ಬುಡಿ. ನೀವೇನು ಬೇಕು ಅಂತ ಮಾಡಿದ್ದೀರಾ? ಏನು ಇಲ್ಲ, ಏನೋ ಏ ಬುಡಿ, ಏನು ಇಲ್ಲ ಕತೆ, ಏನೋ ಆರಾಮಾಗಿರೋದ ಇನ್ನೇನು. ಹ್ಞೂ ಸರಿ ಕಣವ, ನಾವೇ ಊರಿಗೆ ಹೋಗಿದ್ದು ಬರ್ತೀವಿ. ನೀನು ಬಾ, ಬರಂಗಿದ್ರೆ ಬಂದ್ಬಿಟ್ಟು ಹೋಗುವಂತೆ.
ಅಯ್ಯೋ ಇಲ್ಲ ಕತ್ ಬಿಡು ನಂದಿನಿ, ಇಲ್ಲ ಕತೆ, ಇಲ್ಲೇ ಇರ್ತದೆ. ನೀನು ಹೋಗಿದ್ ಬಾ, ಹುಷಾರು. ಸೂರ್ಯ ಅವ್ರು ಬೇರೆ, ಬಾವ ಅವ್ರು ಬೇರೆಯಾ, ಇಲ್ಲೇ ಇದ ಇಲ್ಲೇ ಅವ್ರೆ. ಸುಮ್ಮ ಅವರು ಕೆಲಸ ಕೆಲಸ ಏನೂ ಮಾಡಿಲ್ಲ, ಇಲ್ಲೇ ನಿಂತ್ಕೊಂಡು ಅವ್ರ ಕೆಲಸ ಎಲ್ಲ ಕೆಟ್ಕೊಬಿಟ್ಟವ್ರೆ. ಹೋಗಿದ್ದು ಕೆಲಸ ಕೆಲಸ ಮಾಡಿ ನಡೀರಿ. ಸುಮ್ಮನೆ ನಮ್ಮ ಜೊತೆ ಗಾಡಿ ನಿಮ್ಮ ಟೈಮೆಲ್ಲ ವೇಸ್ಟ್ ಆಗೋಯ್ತು.
ಏನಣ್ಣ ಏನು ಮಾತಾಡ್ತಾ ಇದ್ದಿ? ಏನು ಟೈಮ್ಗೆ ವೇಸ್ಟ್ ಆಯ್ತಾ? ಏನು ಇಲ್ಲ ಕತ್ ಬಿಡು, ಹಂಗೇನು ಅನ್ಕೊಳಕಿಲ್ಲ ಕತೆ. ಸರಿ ಅಣ್ಣ, ನೀನೇ ಬಾ.
ಇಲ್ಲೇ ನಿಮ್ಮ ನೋಡ್ಕೊಂಡಿನಿಲ್ಲ, ಇನ್ನೇನು ಯಾವತ್ತಾರು ಬರ್ತೀನಿ ಕತ್ ಬಿಡು, ಯಾವತ್ತಾರು ಬರ್ತೀನಿ. ಅದೇ ಪಾರತಿನುವೆ ಮಗಿನುವೆ ಕರ್ಕೊ ಬರ್ತೀವಿ. ಬರ್ತೀವಿ ಹೇಳಕ್ಕೆ ಮಿಸ್ ಮಾಡಬೇಡಿ, ಬಂದ್ಬಿಡಿ.
ಏ ಬಿಡಣ್ಣ, ಸುಮ್ಮನೆ ಏನು ಮಾಡಕ್ಕೆ ಕೆಲಸ ಎಲ್ಲ ಕೆಟ್ಕೊ ಬಂದು ಇಲ್ಲೇ ಹೇಳಿದೆಯಲ್ಲ ಸಾಕು ಬಿಡು. ಅದು ಬೇರೆ ಅದಕ್ಕೆ ಏನು ಇಲ್ಲ ಕತೆ, ನಾವೇ ಬರ್ತೀವಂತೆ ಅಲ್ವಾ ಸೂರ್ಯ ಅವರೇ?
ಬಿಡಿ ನವೀನ್ ಅವರೇ, ನಾವೇ ಬರ್ತೀವಿ ಬಿಡಿ. ಸುಮ್ಮನೆ ಹೇಳೋ ಅವಶ್ಯಕತೆ ಏನಿದೆ, ಇವಾಗ ಹೇಳಿದ್ರಲ್ಲ ಸಾಕು ಬಿಡಿ. ಮಾಡೋಕ್ಕಾಗದ ಬರ್ತೀನಿ ರೀ. ಮನೆಯವರೆಲ್ಲ ಕರ್ಕೊಬನ್ನಿ, ಅವ್ವ ಅಪ್ಪ ಅವ್ರನ್ನೆಲ್ಲ ಕರ್ಕೊಬನ್ನಿ. ಇರು ನಂದಿನಿ, ಹೋಗುವ ಅಮ್ಮಗೆ.
ಏ ಇಲ್ಲ ಕತ್ ಬಿಡೋಣ, ಇಲ್ಲ ಕತೆ, ಇನ್ಯಾವತ್ತಾರು ಬರ್ತೀನಿ. ಸದ್ಯಕ್ಕೆ ಹೋಯ್ತೀನಿ ಇರು, ಇಲ್ಲ ಕೆಲಸ ಗಿಲ್ಸ ಎಲ್ಲ ಹಂಗೆ ಅವೆ. ನೀನು ರುಕ್ಮಿಣಿ, ರುಕ್ಮಿಣಿ ಬಾ ಮತ್ತೆ ಹೊರಡದ ಮಗ. ನಂದಿನಿ ಇರು, ರೆಡಿ ಆಯ್ತದಳೆ ರುಕ್ಮಿಣಿ, ರೆಡಿ ಆಗ್ಬಿಟ್ಟು ಬರ್ಲಿ. ತಲೆಗೆಲ್ಲ ಕೆಡ್ಸ್ಕೊಬೇಡ, ಬತ್ತಾಳಿರು, ತಳಾರ್ತಗೆ ಬರ್ಲಿ. ಏನು ಈಗಲೇ ಆತ್ರವ ಏನೋ ಗಳಿಗೆ ಹೋಗಿವ್ರಿ, ಕುತ್ಕೊಳ್ಳಿ. ಅಡಿಗೆ ಊಟ ಗೀಟ ಮಾಡ್ಕೊಂಡು ಎಲ್ಲ ಮಟ್ಕೊಂಡು ಹೋಗಿವ್ರಿ. ನಿಮ್ಮ ದೊಡ್ಡವ ಅಡಿಗೆ ಮಾಡ್ತಾವಳಲ್ಲ, ಉಣ್ಕೊ ಹೋಗಿವಂತೆ. ದೊಡ್ಡವನ್ನಾರು ಕಳ್ಸವ, ಒಂದು 4 ದಿವಸ ಇರ್ಸ್ಕೊ ಕಳಿಸ್ತೀನಿ. ನಿಮ್ಮ ದೊಡ್ಡವನ್ನ ಏನೋ ಹೋಗ್ಬೇಡ ಅಂದನ, ಅವಳೇ ಬರಕಿಲ್ಲ ಕಂತಕೋ, ಇಲ್ಲೇ ಇರ್ಲಿ, ಈಗ ಬಂದವಳೆ, ಒಂದು 4 ದಿವಸ ಇಲ್ಲೇ ಇರ್ಸ್ಕೊತೀವಂತೆ. ಏನಾರು ಮಾಡ್ಕೊ, ದೊಡ್ಡವ ಅಂತೂ ಬರಕಿಲ್ಲ, ನಿನ್ ಜೊತೆನೇ ಇರ್ಸ್ಕೊ. ಮೊದಲು ಅಲ್ಲಿ ಮುಚ್ಚೋನು, ನಂಗೆ ದೊಡ್ಡವನಲ್ಲಿ ನೋಡೋದೇ ಎದುರಿಕೆ ಆಯ್ತದೆ. ಹಂಗನ್ಗಿನ್ಬಿಟ್ಟು ಬೇಜಾರು ಮಾಡ್ಕೊತಾಳೆ ಆಮೇಲೆ. ಸುಮ್ಮನೆ ಯಾಕತ್ತೆ ಹಂಗಂದಿದ್ದು? ಇಲ್ಲ ದೊಡ್ಡವ ಏನು ಬೇಡ ಅಂತ ನಿಲ್ವ, ಸುಮ್ಮನೆ ಕಡ್ಗಿರಿಗೆಲ್ಲ ಮಾಡಕ್ ಹೋಗಿದ್ದಳು.
ಏ ಇರು ನಂದಿನಿ, ಸುಮ್ಮನೆ ಬಂದ್ಬಿಟ್ಟು ಹಂಗೆ ಓದಿಯಾ? ಈ ಸುಮ್ಮನೆ ಅದೆಲ್ಲ ಮಾಡ್ದೋಗಿದ್ರೆ ಏನಾಗ್ತಿತ್ತು, ಹೊರಡ್ತಿದ್ವಿ, ಟೈಮ್ ಆಗ್ತಾಯಿತ್ತು. ಏ ಸುಮ್ಮನಿರಿ, ಸುಮಾರು ದಿವಸ ಆಗಿತ್ತು ಬಂದು, ಅದು ಅಲ್ದನೇ ಈಗೆಲ್ಲ ಖುಷಿಯಾಗಿವಿ, ಒಮ್ಮೆ ಊಟ ಗೀಟ ಮಾಡ್ಕೊಂಡು ಹೋಗಿವ್ರಿ. ಇನ್ನೊಂದು 2 ದಿವಸ ಇದ್ರೆ ಒಬ್ದು ಬಿಟ್ಟು ಊಟನ ಮಾಡ್ಕೊ ಹೋಗ್ಬೋದಾಗಿತ್ತು. ನೀವು ನೋಡಿದ್ರೆ ಬೇಡ ಅಂತ ಕೂತಿದ್ದೀರಲ್ಲ. ಅಲ್ಲೇ ರೀ, ಯಾವತ್ತಾದ್ರೂ ಬರ್ತೀವಿ, ಪಾಪು ಕರ್ಕೊ ಬರ್ತೀನಿ ಅಂದ್ರಲ್ಲ, ಅವತ್ತು ಬೇಕಾದ್ರೆ ಬಂದ್ಬಿಟ್ಟು ಹೋಗ್ತೀವಿ. ಇವಾಗ ಕೆಲಸ ಎಲ್ಲ ಹಾಗೆ ಪೆಂಡಿಂಗ್ ಉಳಿದಿದೆ. ಈಗ ಎಲ್ಲ ಕ್ಲಿಯರ್ ಆಗಿದೆಯಲ್ಲ, ಏನು ತೊಂದರೆ ಇಲ್ವಲ್ಲ ಬಿಡಿ, ಏನು ಸಮಸ್ಯೆ ಇಲ್ಲ, ಆರಾಮಾಗಿ ಇದ್ದೀರಲ್ಲ ಬಿಡಿ, ಏನು ಪ್ರಾಬ್ಲಮ್ ಇಲ್ಲ. ಯಾವತ್ತಾದ್ರೂ ಬಂದ್ಬಿಟ್ಟು ಹೋದ್ರೆ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ಅಮ್ಮ ಏನಕ್ಕಿದ್ರು ನೀವು ಹುಷಾರಾಗಿರಿ. ಆಮೇಲೆ ಹಾಸ್ಪಿಟಲ್ಗೆ ಬಂದು ಒಂದು ಸ್ವಲ್ಪ ಚೆಕಪ್ ಮಾಡಿಸ್ಕೊಳ್ಳಿ ಅಮ್ಮ, ನೀವು ಒಂದು ಸ್ವಲ್ಪ ಬಂದು ಚೆಕಪ್ ಮಾಡಿಸ್ಕೊಳ್ಳಿ. ಯಾಕೆ ನೀವು ಸುಮ್ಮನೆ ಹಾಗೆ ಅಷ್ಟನಿದ್ದೆ ಅಮ್ಮ? ನೀವು ಏನಾದರೂ ಸ್ಲೀಪಿಂಗ್ ಟ್ಯಾಬ್ಲೆಟ್ ಏನಾದರೂ ತಗೊಂತೀರಾ ಅಮ್ಮ?
ಏ ಅದೇಕಪ್ಪ, ಅದೇಕಂತ ಕೇಳೆ ನೀನು?
ಅಲ್ಲ, ಅಷ್ಟೊತ್ತಿಗೆ ನಿದ್ದೆ ಮಾಡೋಕೆ ಈಗ ಸಾಧ್ಯ ಅಲ್ಲ? ಯಾರಾದರೂ ತುಂಬ ಜಾಸ್ತಿ ನಿದ್ದೆ ಬರುತ್ತೆ ಅಂದರೆ, ಏನೋ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾರೆ ಅಂದರೆ ಸಂಜೆಯಿಂದ ಬೆಳಗ್ಗೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ನಿದ್ದೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅದು ಅಲ್ಲದೆ ಒಂದಿನ 2 ದಿನ ನಿದ್ದೆ ಮಾಡೋದು ಅಂದ್ರೆ ಏನರ್ಥ? ಇಂಥನವೇ ಅದು ಯಾಕೆ ಅಷ್ಟೊತ್ತಲ್ಲಿ ನಿದ್ದೆ ಮಾಡ್ಬಿಟ್ಟೆ ನೀನು?
ಅಯ್ಯೋ ನನಗೇನು ಗೊತ್ತಪ್ಪ, ಅದು ಯಾವ್ದಾರು ಇದ್ರು ಕಂಗೆ ನಿದ್ದೆ ಬತ್ತ ಕಣೆ. ನಾನು ಯಾಕೆ ನಿದ್ದೆ ಮಾಡ್ತಾ ತಗೊಳನೆ? ನನ್ನ ಕಣ್ ತುಂಬ ಆರಾಮಾಗಿ ನಿದ್ದೆ ಬತ್ತವಲ್ಲ, ಇನ್ಯಾಕೆ ತಕೊಳಕ್ ಹೋಗನೆ? ಏ ಅವ್ವ ತಕೊಳಕಿಲ್ಲ ಬಿಡಿ, ಅವ್ವ ನಿದ್ದೆ ಮಾತ್ರ ತಕೊಳಕಿಲ್ಲ, ಅಚ್ಚುಕಟ್ಟಾಗಿ ನಿದ್ದೆ ಮಾಡ್ತದೆ. ಇನ್ನು ಮಾತಿದ್ರೆ ತಗೊಂಡು ನಿದ್ದೆ ಮಾಡ್ಬೇಕಾ? ಅವನಿಗೇನಾಗಿದೆ ಅದು ನಿದ್ದೆ ಬರ್ದಿರಂತ ಕೈಲ ಏನು ಇಲ್ಲ ಕದ್ ಬಿಡಿ. ನಾವು ಅವತ್ತು ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕಾಯ್ತು. ಅದೇ ಮಾಡಿದ ತಪ್ಪು, ನೀವೆಲ್ಲ ಕರ್ಕೊ ಹೋಯ್ತೀನಿ ಅಂದ್ರಿ. ಅರೆ ನಾನೇ ಕರ್ಕೋಗಕ್ಕೆ ಬಿಡ್ನಿಲ್ಲ ಅಲ್ಲ, ನಾನೇ ಎಂತ ಕೆಲಸ ಮಾಡ್ಬಿಟ್ಟಿದ್ದೆ ನಾನು.
ಏ ಬಿಡು ನಂದಿನಿ, ನೀನು ಮಾಡೋಕ್ಕಾಗಿಲ್ಲ, ಏನೂ ಆಗಿಲ್ವಲ್ಲ ಬಿಡು.
ಹ್ಞೂ ಸರಿ ಅಣ್ಣ. ಇನ್ನು ಯಾವ ಎಷ್ಟೊತ್ತದ ಅಡುಗೆ ಆಗಕ್ಕೆ? ಬೇಡ ಅಂದ್ರೂ ಕೇಳಕ್ಕಿಲ್ಲ, ಏನು ಮಟ್ಟಕ್ಕೂ ಇಲ್ಲ ನೀವು. ನಿಮಗ ಇನ್ನೇನು ಆಯ್ತು ತಕೋ, ನಿಮ್ಮ ದೊಡ್ಡವ ಮಾಡ್ತಾಳೆ ಕತೆ, ಚೆನ್ನಾಗಿ ಮಾಡ್ತಾಳೆ, ಊಟ ಮಾಡ್ಕೊ ಹೋಗಿವ್ರಿ. ಇಲ್ಲಿ ಗಂಟ ಬಂದಿದ್ದೀರಿ, ಹಂಗೆ ಹೋದಿರಾ ಗೊತ್ತಾಯ್ತದೆ ಅಂತ. ಸರಿ ಜಲ್ದಿ ಅಡುಗೆ ಮಾಡ್ಬಿಡಿ, ಊಟ ಮಾಡ್ಕೊಂಡು ಹೋಯ್ತೀವಿ. ಸೂರಿ ಇಲ್ಲೇ ಇದ್ದಿದ್ರೆ ಇರ್ಸ್ಕೊಬೋದಾಗಿತ್ತು ನಂದಿನಿ ಒಂದು 4-5 ದಿವಸ. ಸೂರಿ ಬೇರೆ ಹೋಯ್ತೀನಿ ಅಂತ ಕೂತದೆ.
ಅಲ್ಲ ಅಮ್ಮಲ್ಲಿ ತುಂಬ ಕೆಲಸ ಇದೆ, ಇನ್ಯಾವತ್ತಾದ್ರೂ ಬರ್ತೀನಿ ಬಿಡಿ. ಇಲ್ಲಾಂದ್ರೆ ನಂದಿನಿ ಅವ್ರನ್ನ ಇರಿಸ್ಕೊಳ್ಳಿ ಇಲ್ಲಿ.
ನಂದಿನಿ ನೀನು ಇಲ್ಲ ಅಂದ್ರೆ ಬಿಟ್ಬಿಟ್ಟಿದ್ದಾಳಪ್ಪ, ಇರಕಿಲ್ಲ. ಏ ಬಾರಿ ಹೆಚ್ಕೊಬಿಟ್ಟದೆ ನಿಮ್ಮನ್ನ ಇದ್ದದ, ಇರಕಿಲ್ಲ ಕಣಪ್ಪ ಸೂರಿ, ಇರಕಿಲ್ಲ. ಏ ಬಿಡು, ನೀನು ಇದ್ದಿದ್ರೆ ಇಸ್ಕೊಳ್ಳೋದು, ನೀನಿಲ್ಲ ಅಂದ್ರೆ ಸುಮ್ಮನೆ ಏನು ಮಾಡಕ್ಕೆ, ಜೊತೆಲೆ ಕರ್ಕೊಂಡೋಗು. ಯಾವತ್ತರುವೆ ನೀನು ಬರ್ತಿದ್ದೀರ ಕರ್ಕೊ ಬರುವೆ. ಆಮೇಲೆ ನಮ್ಮನೇಲಿ ಹೊಟ್ಟೆ ಉರ್ಸ್ತಾಳೆ, ಸೂರ್ಯರು ಉಂಡ್ರೋ ತಿಂದ್ರೋ ಉಂಡಿಲ್ವೋ ಏನೋ ಕಣೆ ಕಣವ, ಹಂಗೆ ಕಣವ ಹಿಂಗೆ ಕಣವ ಅಂತ ಇಲ್ಲೇ ಕುತ್ಕೊಂಡು ಹೊಟ್ಟೆ ಉರ್ಸ್ತಾಳೆ ಕತೆ. ಬೇಡ ಕಣಪ್ಪ, ನೀನು ಇರ್ತೀನಿ, ನೀನು ಕರ್ಕೊ ಹೋಗು, ನಮ್ಗೆ ಯಾಕೆ ಬೇಕು. ಸರಿ ಕತ್ ಬಿಡವೆ, ನಾನು ಎಲ್ಲಿ ಉಳ್ಕೊಳಕ್ಕೂ ಇಲ್ಲ ಕತೆ. ಚೆನ್ನಾಗಿ ಮಾತಾಡ್ತಿದ್ದೆ, ನನ್ಗೆ ಯಾಕೆ ಬೇಕು ಅಂತ ಕೇಳ್ತಿದ್ದೆ. ರೀ ನಾನು ರೆಡಿಯಾಗಿದ್ದೀನಿ, ಹೊರಡೋಣವಾ?
ಏ ಊಟ ಮಾಡ್ಕೊಂಡು ಹೋಗಿವ್ರಿ ರೀ, ಅಡುಗೆ ಮಾಡ್ತದೆ.
ಸುಮ್ಮನೆ ಏನೋ ನಿಮಗೆಲ್ಲ ಸುಮ್ಮನೆ ತೊಂದರೆ ಆದಂಗಾಯ್ತು. ಸುಮ್ಮನೆ ಯಾಕೆ ಇದೆಲ್ಲ ರಿಸ್ಕ್ ತಗೊಳಕ್ ಹೋದ್ರಿ, ನಾವು ಹೋಗ್ತಿರ್ಲಿಲ್ವಾ?
ಮಗ ಏ ಇದೇ ಫಸ್ಟ್ ಸಲ ಇಟ್ಟಿಗೆ ಬಂದಿದ್ದಿ. ಏ ಬಿಡವ, ಸಿಕ್ಕಿಲ್ಲ ಕತೆ. ಊಟ ಮಾಡ್ಕೊಂಡು ಹೋಗಿ ಅಲ್ಲವ, ಹೇಗಿರು ಮೂರು ಜನ ಇದ್ದೀರಲ್ಲ ಇಲ್ಲಿ, ಹಚ್ಕೊಂಡು ಊಟ ಗಿಟ ತಿಂಡಿ ಮಾಡ್ಕೊಂಡು ಆಮೇಲೆ ಹೋಗಿವ್ರಂತೆ.
ಸರಿ ಬಿಡಿ ಅಣ್ಣ, ನೀವು ಇಷ್ಟು ಕೇಳ್ಕೊತಾ ಇದ್ದೀರಲ್ಲ. ನಂದಿನಿ ನಿಂದು ರೆಡಿ ಆಯ್ತಾ? ಏನೋ ರೆಡಿ ಆಗ್ಬಿಟ್ಟೆ ಕೂತೀವ್ನಿ.
ಏ ಚಿಕ್ಕವ್ವ ಎಲ್ಲೋದ್ರೂ ಕಾಣ್ತಾ ಇಲ್ಲ.
ಹಂಗ್ತಾನೆ ಎಲ್ಲೋದ್ರು ಜಯನ ಚಿಕ್ಕವನುವೇ. ಅವ್ರು ಬಟ್ಟೆ ತೊಳಿತಾ ಇದ್ದಾರೆ, ಬಟ್ಟೆ ಎಲ್ಲ ತುಂಬಾ ಇತ್ತು, ಅದಕ್ಕೆ ಬಟ್ಟೆ ವಾಶ್ ಮಾಡ್ತಿದ್ದಾರೆ. ಬಟ್ಟೆ ಒಗಿತಿದ್ರೆ ನಾನಾರು ಒಕ್ಕೊಡ್ಬೇಕಾಯ್ತು, ಸುಮ್ಮನೆ ಅವರೇ ಒಕ್ಕಂಡಂಗಾಯ್ತದೆ. ಮೊಗ ಅವ್ರ ಬಟ್ಟೆ ಯಾರು ಒಕ್ಕತಾರೆ ಕತೆ, ನೀನು ಆರಾಮಾಗಿರು. ಯಾರು ಒಕ್ಕಳದ್ ಗೊತ್ತಿಲ್ವಾ ಬಟ್ಟೆ? ಈಗ ನೋಡಿದ್ರೆ ಊರ್ಗ್ ಹೋಗ್ಬೇಕು, ಬಟ್ಟೆ ಒಗಿತಾ ನಿಂತ್ಕೊಂಡಳಂತೆ. ನೇ ಮೊಗ ನಂದಿನಿ ಬವ್ವೈಲಿ ಎಲ್ಲರೂ ಊಟಕ್ಕೆ ಕರ್ಕ ಬೈಲಿ. ಬನ್ನಿ ಸೂರಿ ಬಪ್ಪೈಲಿ, ಊಟಕ್ಕೆ ಕರೀತಾವಳೆ, ಬನ್ನಿ ಬನ್ನಿ ಎಲ್ಲವೇ.
ಬಾಬಾ ರುಕ್ಮಿಣಿ ಬಾ, ನಂದಿನಿ ಬಾಬಾ ಬನ್ನಿ ಊಟಕ್ಕೆ, ಗೊತ್ತಾಗೋಯ್ತದೆ. ಬಾ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ಕೊಬಿಡದೆ. ತಳು ಜಯ ಚಿಕ್ಕವ್ರನ್ನೂ ಕರ್ಕೊಬಿಡ್ತೀನಿ. ಅಪ್ಪ ಎಲ್ಲೋಯ್ತು?
ಅಂತಾನೆ ಅಪ್ಪ ಎಲ್ಲ ಇತ್ತು. ಏ ನಿಮ್ಮ ಅಪ್ಪ ಎಲ್ಲ ಅಂಗಡಿ ತಗೋತಿರ್ಬೇಕು ಅಂತ ತಕೋ. ಅವ ನಿನ್ಗೆ ಹೆಂಗ್ ಗೊತ್ತು ಇಲ್ಲಿದೆಯಲ್ಲ ನೀನು? ನಿಮಗ ಅಷ್ಟು ಗೊತ್ತಿಲ್ವಾ? ನಿಮ್ಮ ಅಪ್ಪ ಇನ್ನೆಲ್ಲದದು ಅಲ್ಲಿಗೆ ಕತೆ ಹೋಗೋದು, ನೀವು ಊಟ ಮಾಡಿ ಹೋಗೋದು ಕಂಡ್ರೆ ಮಾತಾಡ್ಕೊ ಹೋಗಿವ್ರಂತೆ. ಏ ಇಲ್ಲ ತಡು, ಅಪ್ಪನಿಗೂ ಫೋನ್ ಮಾಡ್ಬಿಡ್ತೀನಿ. ಫೋನ್ ಮಾಡ್ಬಿಟ್ಟು ಹೇಳ್ತೀನಿ, ಬಪ್ಪ ಊಟ ಮಾಡ್ಕೊ ಅಂತ. ಒಮ್ಮೆ ಊಟ ಮಾಡ್ಕೊಳ್ಳೋದು ಅಪ್ಪನ ಜೊತೆನವೇ. ನಡೀರಿ ಮತ್ತೆ, ಯಾಕೆ ಕೂತಿದ್ದೀರಿ ನೀವು? ಎದ್ ನಡೀರಿ. ರುಕ್ಮಿಣಿ ನಡಿ, ಊಟ ಮಾಡ್ಕೊಳ್ಳೋದ.
ಅವ್ವ ಬಾ.
ಹ್ಞೂ ಸರಿ ಬರ್ತೀನಿ ನಡೀರಿ. ಎಲ್ಲ ನಂಬ್ಕೊಬಿಟ್ರು ಮಂಗ ಮುಂಡೆವು. ಸೂರಿ ಹುಟ್ಟು ಮಂಗ ಆದ್ರೂ ನಿದ್ದೆ ಮಾತ್ರೆ ಅಂತ ಹೇಳ್ತಾನೆ. ದೊರೆದ್ರು ನನ್ನ ಸೌತಿ ರುಕ್ಮಿಣಿ ಕೊಟ್ಟಿದ್ದು ಅದನ್ನ ಹೆಂಗ ನಾನೇ ತಿನ್ಕೊಬಿಟ್ಟೆ ಅದನ್ನ. ಇಲ್ಲ ಅಂದಿದ್ರೆ ಈಗ ನನ್ನ ಜಾಗದಲ್ಲಿ ದೊರೆದ್ರು ಮುಂದೆ ರುಕ್ಮಿಣಿ ಇರೋಳು, ನನ್ನ ಮಗಳು ಖುಷಿಯಾಗಿರೋಳು. ಏನು ಮಾಡೋಕ್ಕೈತಿಲ್ಲ, ಯಾಕೆ ನನ್ನ ಮಗಳು ಖುಷಿನ ನಾನು ತಂದ್ಕೊಡ್ತೀನಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದಾ ಮತ್ತೆ.